Uttara Kannada ಜಿಲ್ಲೆಯಲ್ಲಿ ಆದಂಥ ಅವಘಡ ಏನಿದೆ, ಈ ಅವಘಡದಲ್ಲಿ ಈಗ ಮೃತದೇಹಗಳಿಗೆ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ರಕ್ಷಣೆ ಮಾಡುವಂತ ಪರಿಸ್ಥಿತಿಯಲ್ಲಿ ಸದ್ಯಕ್ಕಿಲ್ಲ, ಯಾರು ಕೂಡ ಬದುಕುಳಿಯುವಂತ ಲಕ್ಷಣಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಮಣ್ಣಿನಡಿ ಇನ್ನೊಂದು ಟ್ಯಾಂಕರ್ ಸಿಕ್ಕಿಕೊಂಡಿರುವಂತ ಶಂಕೆ ಇದೆ, ಒಂದು ಕಾರ್ ಕೂಡ ಸಿಕ್ಕಿ ಹಾಕಿಕೊಂಡಿರುವಂತ ಶಂಕೆ ಇದೆ. ಆತಂಕ ಹೆಚ್ಚಿಸಿರುವಂತದ್ದು ಕಾರಿನ ಲೊಕೇಶನ್ನ ಮಾಹಿತಿ. ಗುಡ್ಡ ಕುಸಿತ ಸ್ಥಳದಲ್ಲಿ ಈಗ ಕಾರ್ಯಾಚರಣೆ ಮುಂದುವರೆದಿದೆ. ನಿನ್ನೆ ಲಾರಿಯ ಚಾಲಕರೊಬ್ಬರು ಅಲ್ಲಿ ಹೇಳ್ತಾ ಇದ್ರು, ನಮ್ಮ ಮುಂದೆ ಒಂದು ಓವರ್ಟೇಕ್ ಮಾಡ್ಕೊಂಡು ಕಾರ್ ಹೋಯ್ತು, ಅದು ಕೂಡ ಇದರಲ್ಲಿ ಸಿಕ್ಕಾಕೊಂಡಿರಬಹುದು ಅಂತ ಹೇಳಿ, ಅದರಲ್ಲಿ ಒಂದು ಫ್ಯಾಮಿಲಿ ಇತ್ತು ಅಂತ ಹೇಳ್ತಾ ಇದ್ರು. ಅದು ಬಹಳ ನೋವು ತರಿಸುತ್ತೆ, ಅವರಲ್ಲೇ ಸಿಕ್ಕಾಕೊಂಡಿದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ಅಂತೇಳಿ. ಮಣ್ಣಿನಡಿ ಇನ್ನೊಂದು ಟ್ಯಾಂಕರ್ ಸಿಕ್ಕಿಕೊಂಡಿರುವಂತ ಶಂಕೆ ಇದೆ. ಈಗ ಅದನ್ನು ಕೂಡ ಎಲ್ಲ ಮಣ್ಣು ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಜನಕ್ಕೆ ಏನನ್ಸಿರುತ್ತೆ ಅಂತಂದ್ರೆ, ಗುಡ್ಡ ಕುಸಿತ ಅಂತಂದ್ರೆ ಮೇಲ್ಭಾಗದಿಂದ ಒಂಚೂರು ಬಿದ್ದಿರುತ್ತೆ ಅಂತ. ಹಂಗಾಗಿಲ್ಲ ಇದು. ಟ್ರಕ್ಗಳು ಮತ್ತೆ ಲಾರಿಗಳು ಮುಳುಗುವ ಮಟ್ಟಕ್ಕೆ ಅರ್ಧಕ್ಕೆ ಮುಕ್ಕಾಲು ಭಾಗ ಆ ಬೆಟ್ಟದ ಮಣ್ಣು ಕುಸಿದು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ JCB ಪಕ್ಕದಲ್ಲಿರುವಂತ ಮಣ್ಣು ಅದಿಷ್ಟು ಸ್ಲೈಡ್ ಆಗಿ ಬಿದ್ಕೊಂಡು ಹೋಗಿರೋದು ಅದ್ರ ಮೇಲ್ಗಡೆಗೆ. ಸೊ ಹಾಗಾಗಿ ಈ ಸಮಸ್ಯೆ ಆಗಿರೋದು. ಪೂರ್ಣ ಪ್ರಮಾಣದಲ್ಲಿ ಕಾರಿನ ಮೇಲ್ಗಡೆಗೆ ಟ್ಯಾಂಕರಿಗೆ ಬಡಿದಿದೆ, ಟ್ಯಾಂಕರ್ ಕೂಡ ಕೆಳಗಡೆಗೆ ಬಿದ್ದಿವೆ. ಕಾರಂತೂ ಒಳಗಡೆ ಸಿಕ್ಕಾಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ ಲಾರಿ ಚಾಲಕರ ಮಾಹಿತಿಯ ಪ್ರಕಾರ. ಅವರು ಮುಂದೆ ಹೋದಂತ ಕಾರು ಸಿಕ್ಕಾಕೊಂಡಿರಬಹುದು ಅಂತ ಹೇಳಿ. ಸೊ ಹಾಗಾಗಿ ಈಗ ಕಾರಿನ ಲೊಕೇಶನ್ ಮಾಹಿತಿಯು ಕೂಡ ಆತಂಕವನ್ನು ಹೆಚ್ಚಿಸ್ತಾ ಇದೆ. ಕಾರ್ಯಾಚರಣೆ ಈಗ ಮುಂದುವರಿತಾ ಇದೆ. ಕಾರಿನಲ್ಲಿ ಯಾರು ಎಷ್ಟು ಜನ ಇದ್ದಾರೆ ಏನು ಗೊತ್ತಾಗ್ತಿಲ್ಲ, ಪಾಪ ಅವ್ರು ಏನು ಪರಿಸ್ಥಿತಿ ಇರುತ್ತೆ ಅಂತ ಹೇಳಿ. ಕಾರಣ ಉಸಿರಾಡೋಕ್ಕಾಗ್ಬೇಕಲ್ಲ, ಮಣ್ಣೆಲ್ಲ ಬಿದ್ದ ನಂತರ ಒಳಗಡೆಗೇನೆ ಪಾಪ ಉಸಿರುಗಟ್ಟಿ ಏನಾಗಿರುತ್ತೆ ಪರಿಸ್ಥಿತಿ ಅವರದ್ದು, ಬಹಳ ಕಷ್ಟ ಆಗ್ಬಿಡುತ್ತೆ. ಹೊರಗಡೆನಿದ್ದಾಗಲೇ ನಿಮ್ಗೆ ಎಲ್ಲ ಡೋರ್ಗಳನ್ನ ಲಾಕ್ ಮಾಡಿ ಇಟ್ಕೊಂಡಾಗ್ಲೇನೆ ಕಾರ್ ಒಳಗಡೆ ಯಾವ ಪರಿಸ್ಥಿತಿ ಇರುತ್ತೆ ಅಂತ. ಇನ್ನು ಮಣ್ಣೆಲ್ಲ ಮೇಲ್ಗಡೆಗೆ ಬಿದ್ದಂಥ ವೇಳೆಯಲ್ಲಿ ಏನಾಗಿರುತ್ತೆ ಕಾರಿನ ಪರಿಸ್ಥಿತಿ, ಬಹಳ ಕಷ್ಟ. ಈಗ ಸದ್ಯಕ್ಕೆ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ.
ನ್ಯಾಷನಲ್ ಹೈವೇ ಅಥಾರಿಟಿ, ಅದರಲ್ಲಿ ನ್ಯಾಷನಲ್ ಹೈವೇ ಆ ಪೋರ್ಷನ್ನ ಕಂಟ್ರಾಕ್ಟರ್ ಬಂದು IRB ಅಂತ ಒಂದು ಕಂಪನಿನವರು, ಅವರು ಮೇಲೆ ಒತ್ತಡವನ್ನು ತಂದು ಬೆಳಿಗ್ಗೆಯಿಂದ ಸುಮಾರು ಒಂದು 8-10 JCBಗಳು ಹಿಟಾಚಿಗಳನ್ನು ಬಿಟ್ಟು ರಸ್ತೆಯನ್ನು ತೆರವು ಮಾಡಿಸುವಂಥ ಕೆಲಸವನ್ನು ಆರಂಭ ಮಾಡಿಸಿದ್ದೇವೆ. ಹುಬ್ಬಳ್ಳಿಯಿಂದನೂ ಕೂಡ ಹೆವಿ ಅಂದರೆ ಹಿಟಾಚಿ ಅಂತ ಮೆಷಿನ್ಗಳನ್ನು ಹುಬ್ಬಳ್ಳಿಯಿಂದನೂ ತರಿಸಿ ರಸ್ತೆ ತೆರವು ಮಾಡುವಂಥ ಕಾರ್ಯ ಇನ್ನೇನು ಆಲ್ಮೋಸ್ಟು ಮೇಜರ್ ಪೋರ್ಷನ್ ಮುಗಿದಿದೆ. ಸ್ವಲ್ಪ ಅವಧಿಯಲ್ಲಿ ರಸ್ತೆಯನ್ನು ಮೇಲೆ ಬಿದ್ದಿದ್ದಂಥ ಅದನ್ನು ತೆರವು ಮಾಡ್ತೇವೆ. ಹಾಗಂತೇಳಿ ಸಂಚಾರಕ್ಕೆ ಬಿಡಬೇಕಾ ಇಲ್ಲವಾ ಅನ್ನೋದನ್ನು ಪೊಲೀಸ್ನವರು ಮತ್ತು ನ್ಯಾಷನಲ್ ಹೈವೇನವರು ಸೇರಿ ತೀರ್ಮಾನ ತೆಗೆದುಕೊಳ್ತಾರೆ. ಯಾಕೆ ಅಂದರೆ ಆ ಗುಡ್ಡ ಇನ್ನೂ ತೇವಾಂಶದಿಂದ ಕೂಡಿರೋದ್ರಿಂದ ಅದು ನಾವು ಮಣ್ಣು ತೆಗೆದಾಗೆ ಮತ್ತೆ ಕುಸಿಯುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಅದನ್ನೆಲ್ಲ ಸೇಫ್ಟಿ ಇಂಜಿನಿಯರ್ಸು ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅದು ತೀರ್ಮಾನ ಆಗುತ್ತೆ. ಆದರೆ ಕುಸಿತ ಆಗಿರುವಂಥ ಪ್ರದೇಶವನ್ನು ತೆರವು ಮಾಡುವಂಥ ಕಾರ್ಯ ನಡೆದಿದೆ. ಮಧ್ಯದಲ್ಲಿ ನಿರಂತರವಾಗಿ ಬಿಟ್ಟು ಬಿಟ್ಟು ಮಳೆ ಬರ್ತಾನೇ ಇದೆ. ಸೊ ಬರ್ತಾ ಇರೋದ್ರಿಂದನೂ ಕೂಡ ಕೆಲಸಕ್ಕೆ ಅಡ್ಡಿ ಆಗಿದೆ. ಅದು ಇರಲಿ, ಅದು ಒಂದು ಕಡೆ. ಟ್ರಾಫಿಕ್ಕನ್ನು ಇನ್ the mean time ಬೇರೆ ಕಡೆಗೆ ಡೈವರ್ಟ್ ಮಾಡಿ ಇಲ್ಲಿ ಟ್ರಾಫಿಕ್ಕು ಬಾರದ ಹಾಗೆ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತದವರು ಮಾಡಿದ್ದಾರೆ. ಆದರೆ ಮುಖ್ಯವಾಗಿ ಒಂದು ಕುಟುಂಬದ 5 ಸದಸ್ಯರು ಅಲ್ಲಿ ಇದ್ದರು. 5 ಜನನೂ ಕೂಡ ಈ ಮಣ್ಣು ಕುಸಿತ ಆದಾಗ ಅದರಲ್ಲಿ ಮಣ್ಣಿನಲ್ಲಿ ಸಿಕ್ಕಾಕ್ಕೊಂಡು ಸಾವನ್ನಪ್ಪಿರಬಹುದು ಅನ್ನುವಂಥದ್ದು ಅಂದಾಜು. ಅದರಲ್ಲಿ ಒಂದು ಕುಟುಂಬದ 3 ಸದಸ್ಯರು ಸಿಕ್ಕಿದ್ದಾರೆ. ಒಬ್ಬರು ತಮಿಳುನಾಡು ಮೂಲದ ಡ್ರೈವರು ಕೂಡ ಬಾಡಿ ಸಿಕ್ಕಿದೆ. ಇನ್ನು ಇಬ್ಬರು ಸಿಗಬೇಕಾಗಿದೆ. ಅವರಿಗೆ ಅವರ ದೇಹ ಅಥವಾ ಅವರಿದಾರ, ಅದಕ್ಕೆ ಶೋಧ ನಡೆದಿದೆ. ಇದರ ಜೊತೆಗೆ ಕೆಲವರು ಅದು ಯಾವುದು ಕನ್ಫರ್ಮ್ಡ್ ಇಲ್ಲ, ಇನ್ನೊಂದು ಟ್ಯಾಂಕರು ಮಿಸ್ ಆಗಿರಬಹುದಾ ಅಂತ. ಆದರೆ ಇಲ್ಲಿವರೆಗೂ ಕೂಡ BPCL company ಆಗಲಿ, HPCL company ಆಗಲಿ, ಅಥವಾ ಯಾವುದೇ ಟ್ರಾನ್ಸ್ಪೋರ್ಟ್ ಕಂಪನಿನವರಾಗಲಿ ಇನ್ನೊಂದು ಟ್ಯಾಂಕರು ಮಿಸ್ಸಿಂಗ್ ಇದೆ ಅಂತ ಯಾರೂ ನಮಗೆ ಇನ್ನೂವರೆಗೂ ನಾನು ಚೆಕ್ ಮಾಡಿದಾಗ ಯಾರೂ ನಮಗೆ ದೂರು ಕೊಟ್ಟಿಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ನಮಗಿರೋ ಖಚಿತ ಮಾಹಿತಿ ಅಂದರೆ ಒಂದು ಟ್ಯಾಂಕರು ನೀರಿನಲ್ಲಿ ನಿಂತಿದೆ, ಅಲ್ಲಿ ಅದರೊಳಗಡೆ ಗ್ಯಾಸ್ ಇದೆ. ಸೊ ನಿನ್ನೆ ಸ್ವಲ್ಪ ಗ್ಯಾಸು ಲೀಕ್ ಆಗ್ತಾ ಇತ್ತು ಅಂತ ಸುದ್ದಿ ಬಂದ ಕೂಡಲೇ HPCL, BPCL ಜೊತೆಗೆ ನೇವಿನವರು ಎಲ್ಲರ ಸಹಕಾರದಿಂದ ಜಿಲ್ಲಾಡಳಿತದವರು ಆ ಲೀಕೇಜನ್ನು ತಡೆಗಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಗ್ಯಾಸು ಲೀಕ್ ಆಗಿ.
ಸೊ ಅದು ತೇಲ್ತಾ ಇರೋದಕ್ಕೆ ಕಾರಣನೇ ಅದರಲ್ಲಿರುವಂತಹ ಗ್ಯಾಸ್, ಅದು ಲೀಕ್ ಆಗ್ತಾ ಇತ್ತು ಅಂತ ಹೇಳಿ ಅದನ್ನೆಲ್ಲ ಬಂದ್ ಮಾಡುವಂಥ ವ್ಯವಸ್ಥೆಯನ್ನ ನಿನ್ನೆ ಇಮಿಡಿಯೇಟ್ ಆಗಿ ಏನೆಲ್ಲ ಪ್ರಿಕಾಷನ್ ತೆಗೆದುಕೊಳ್ಬೇಕು ಅದನ್ನೆಲ್ಲ ತೆಗೆದುಕೊಂಡಿದ್ದಾರೆ. ಬಟ್ ಕಾರ್ಯಾಚರಣೆ ಅಂತೂ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅಲ್ಲಿ ಬೇಗ ಬೇಗನೆ ಮಾಡ್ತಾ ಇದ್ದಾರೆ. ಕೆಲವು ಸಂದರ್ಭದಲ್ಲಿ ಮಳೆ ಅಡ್ಡಿ ಆಗ್ತಾ ಇದೆ, ಇನ್ನೆಲ್ಲವೂ ಕೂಡ ಇದೆ, ಅದರ ಮಧ್ಯದಲ್ಲೂ ಕೂಡ ಕಾರ್ಯಾಚರಣೆಯನ್ನ ಚೆನ್ನಾಗಿ ವ್ಯವಸ್ಥಿತವಾಗಿಯೇ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಸಮಸ್ಯೆ ಏನು ಅಂತಂದ್ರೆ ಈಗ ಮಣ್ಣಿನ ಅಡಿ ಇನ್ನೂ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ನೋವು ತರಿಸುವಂತಹ ವಿಚಾರ. ಅದು ಕಾರ್ ಸಿಕ್ಕಾಕೊಂಡಿದೆ ಅಂತಿದ್ದಾರೆ, ಇನ್ನೊಂದು ಟ್ಯಾಂಕರ್ ಅಂತಿದ್ದಾರೆ. ಬಟ್ ಆ ಕಂಪನಿಗಳು ಯಾರು ಕೂಡ ಇನ್ನೂ ಅಧಿಕೃತವಾಗಿ ಹೇಳ್ತಾ ಇಲ್ಲ. ಖಚಿತವಾಗಿ ಎಷ್ಟು ಜನ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇಲ್ಲ. ಕಾರಣ ಲೆಕ್ಕ ಇರಲ್ಲ. ನೀರಿನಲ್ಲಿ ಒಬ್ಬರ ಮೃತದೇಹ ಇರುವಂತಹ ಶಂಕೆ ಇದೆ ಅಂತಿದ್ದಾರೆ. ಕುಸಿತಗೊಂಡಿರುವ ಮಣ್ಣಿನಲ್ಲಿ ಒಬ್ಬರು ಸಿಲುಕಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈಗಾಗಲೇ 4 ಮೃತದೇಹಗಳು ಪತ್ತೆಯಾಗಿದೆ ಅಂತಿದ್ದಾರೆ. 4, 5 ಗೊತ್ತಿಲ್ಲ. ನದಿ ಪಕ್ಕದ ಉಳುವರೆ ಗ್ರಾಮದ 3 ಮನೆಗಳು ಕೊಚ್ಚಿ ಹೋಗಿವೆ.
ಸೊ ಹಾಗಾಗಿ ಪಬ್ಲಿಕ್ ಟಿವಿಗೆ Ankola ತಹಶೀಲ್ದಾರ್ ಅನಂತ ಶಂಕರ್ ಈಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಅವರು ಹೇಳ್ತಾ ಇರುವಂತದ್ದು ಖಚಿತವಾಗಿ 4 ಮೃತದೇಹಗಳ ಸಿಕ್ಕಾಕೊಂಡಿದೆ ಅಂತ ಹೇಳಿ ಅವನ್ ತೆಗೆದಿದ್ದಾರೆ. ಇನ್ನು ಎಷ್ಟು ಜನ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಖಚಿತವಾಗಿ ಸಿಗ್ತಾ ಇಲ್ಲ. ಕಾರಣ ಕೊಚ್ಚಿ ಹೋದಂಥ ರಭಸದಲ್ಲಿ ನೀರಿಗೆ ಹೋಗಿ ಕೂಡ ಬಿದ್ದಿರಬಹುದು. ನಾಪತ್ತೆಯಾಗಿದ್ದಿದ್ರೆ ಯಾರಾದರೂ ನಾಪತ್ತೆಯಾಗಿರುವಂಥ ಕಂಪ್ಲೇಂಟ್ ಅನ್ನ ಕೊಟ್ಟಾಗಲೂ ಕೂಡ ಹುಡುಕಬಹುದು. ಬಟ್ ಏನಾದರೂ ಒಂದು ಗೊತ್ತಾಗಬೇಕಲ್ಲ, ಏನು ಗೊತ್ತಾಗ್ತಿಲ್ಲ ಈಗ ಸದ್ಯಕ್ಕೆ ಅಲ್ಲಿ.
Ankola ತಾಲೂಕಿನ Shirur ಬಳಿಯ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆ ರಕ್ಷಣಾ ಕಾರ್ಯ ನಡೀತಾ ಇದೆ, ಮತ್ತೊಂದು ಕಡೆ ತಾಲೂಕು ಆಡಳಿತ, ಜಿಲ್ಲಾಡಳಿತದ ಅಧಿಕಾರಿಗಳು ಕೂಡ ಈಗ ಸ್ಥಳದಲ್ಲೇ ಬೀಡುಬಿಟ್ಟಿರುವಂಥದ್ದು. ನಮ್ಮ ಜೊತೆ ತಾಲೂಕು ತಹಶೀಲ್ದಾರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಸದ್ಯ ರಕ್ಷಣಾ ಕಾರ್ಯ ಎಲ್ಲಿಗೆ ಬಂದಿದೆ, ಯಾವ ಮಟ್ಟಕ್ಕೆ ಇದೆ?
ಈಗ ರಸ್ತೆ ತೆರವುಗೊಳಿಸೋ ಕಾರ್ಯದಲ್ಲಿ ಇದ್ದೀವಿ. 4-5 JCB ಮತ್ತು ಇಟಾಚಿಗಳೆಲ್ಲ ವರ್ಕ್ ಮಾಡ್ತಾಯಿದೆ. 7-8 ಲಾರಿಗಳು ಮಣ್ಣನ್ನು ಸಾಗಿಸ್ತಾ ಇದ್ದಾರೆ. ಹಾಗೆ ಅದರಲ್ಲಿ ಕೆಲವು ಬಾಡಿಗಳು ಇವೆ ಅಂತ ಹೇಳ್ತಾರೆ, ಆದರೆ ಅಧಿಕೃತವಾಗಿ ನಮಗೆ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಹಾಗಾಗಿ ಆ ಥರ ಕಾರ್ಯಾಚರಣೆಯಲ್ಲಿ ಏನಾದ್ರು ಸಿಕ್ಕಿದ್ರೆ ಅದನ್ನು ಪರಿಗಣನೆ ಮಾಡ್ತೀವಿ. ಉಳಿದಂತೆ 6 ಜನ ಅಲ್ಲಿ ಟೀ ಸ್ಟಾಲಲ್ಲಿ ಇದ್ದವರು ಕುಟುಂಬ ಮತ್ತು ಒಬ್ಬರು ಡ್ರೈವರು ಕೊಚ್ಚಿ ಹೋಗಿದ್ದಾರೆ. ಅದರಲ್ಲಿ 4 ಬಾಡಿಗಳು ಸಿಕ್ಕಿವೆ, ಇನ್ನೆರಡು ಬಾಡಿ ಸಿಗಬೇಕಾಗಿದೆ.
ಸರ್, ಈಗ ಅಧಿಕೃತವಾಗಿ ಒಳಗಡೆ ಎಷ್ಟು ಜನ ಸಿಲುಕಿದ್ದಾರೆ ಅಂತ ಮಾಹಿತಿ ತಮ್ಮ ಬಳಿ ಯಾವ್ದಾದ್ರು ಇದೆಯಾ?
ಇಲ್ಲ, ಮಾಹಿತಿ ಇಲ್ಲ. ಅಧಿಕೃತವಾಗಿ ಒಳಗೆ ಸಿಕ್ಕಿರೋದು ಮಾಹಿತಿ ಇಲ್ಲ. ಇಲ್ಲ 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 ಇಲ್ಲ.
ಸಿಲುಕಿಯವರ ಸಂಖ್ಯೆ ಈ ಸದ್ಯಕ್ಕೆ ಎಷ್ಟು ಜನ ಹೊರತರಲಾಗಿದೆ ಸರ್? ಅಧಿಕೃತವಾಗಿ ಎಷ್ಟು ಜನ ಇದೆ?
ಅದು ಅಧಿಕೃತವಾಗಿ 4 ಜನ ಬಾಡಿನ ತೆಗೆದಿದ್ದೀವಿ, ಇನ್ನೆರಡು ಬಾಡಿ ಸಿಗಬೇಕು. ಈಗ NDRF ಮತ್ತು ಫೈರು ಅವರೆಲ್ಲ ಕಾರ್ಯಾಚರಣೆಯಲ್ಲಿ ಇದ್ದಾರೆ. ಬೆಳಗಿಂದ 6 ಗಂಟೆಯಿಂದಲೇ ಕಾರ್ಯಾಚರಣೆ, ರಸ್ತೆ ತೆರವುದೆಲ್ಲ ಆಗ್ತಾ ಇದೆ.
ಇಲ್ಲ, ಬೇರೆಯವ್ರ ಅಲ್ಲ
ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ಬಾಡಿಯನ್ನು ಶೋಧನೆ ಮಾಡ್ತೀವಿ.
ಸರ್, ಒಳಗಡೆ ಇರೋದು ಯಾವ್ದಾದ್ರು ಕರೆಗಳು ಬಂದಿತ್ತಾ ಸಂಬಂಧಿಕರಿಂದ ಅಥವಾ ಯಾರಾದ್ರಿಂದ ತಮಗೆ ಯಾವ್ದಾದ್ರು ಕರೆ ಬಂದಿತ್ತ?
ಯಾವುದೂ ಹೊರಗಡೆಯಿಂದ ಕರೆಗಳು ಯಾವಾಗ ಬಂದಿಲ್ಲ.
ಓಕೆ, ಒಳಗಡೆ ಯಾರು ಇರೋರ ಬಗ್ಗೆ ಮಾಹಿತಿ.
ಯಾರು ಇರುವ ಬಗ್ಗೆನೂ ನಮಗೆ ಕರೆಗಳು ಸ್ವೀಕೃತ ಆಗಿಲ್ಲ.
ಸರಿ, ನೀರಿನ ರಭಸ ಆ ಉಳುವೆರೆ ಗ್ರಾಮಕ್ಕೆ ಹೋಗಿ ಅಲ್ಲಿಯೂ ಕೂಡ ಒಂದು ಕೆಲವೊಂದಿಷ್ಟು ಇದು ಅಡೆತಡೆಗಳಾಗಿದೆ ಅಂತ ಅಲ್ಲಿ ಏನು?
ಅಲ್ಲಿ 4 ಮನೆಗಳಿಗೆ ಕೊಚ್ಚೋಗಿದೆ. ಅದರಲ್ಲಿ ಒಬ್ಬರು ಸೀತಾಗೌಡ ಅವ್ರದ್ದು ಕೊಚ್ಚೋಗಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರ ಬಾಡಿನೂ ಇನ್ನೂ ಸಿಕ್ಕಿಲ್ಲ. ಉಳಿದಂತೆ 14 ಜನ ಕುಮಟಾದಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಈಗ ಆ 4 ಮನೆಗಳಿಗೂ ಪರಿಹಾರವನ್ನು ಕೊಡುವಂಥ ವ್ಯವಸ್ಥೆ ಮಾಡಿ.
ಓಕೆ ಸರ್, ಇನ್ನು ಈ ಪಕ್ಕದ ಗುಡ್ಡ ಕೂಡ ಬಿರುಕು ಬೀಳ್ತಾ ಇರುವಂಥದ್ದು, ಇದಕ್ಕೇನು ಪ್ರಿಕಾಷನ್ ಏನಾದ್ರು ತಗೊಳ್ತಾ ಇದ್ದಾರೆ ಸರ್? ಅಥವಾ ಈ ರಕ್ಷಣಾ ಕಾರ್ಯ ಇನ್ನೂ ಎಷ್ಟೊತ್ತಾಗ್ಬೋದು?
ಈ ದಿವಸ ರಕ್ಷಣಾ ರಸ್ತೆ ತೆರವು ಕಾರ್ಯ ಈ ದಿನ ಆಗ್ಬೋದು ಪೂರ್ತಿ. ಯಾಕೆಂದರೆ ನೀವು ಕಂಡಂಗೆ ಒಂದು 150 ಮೀಟ್ರಷ್ಟು ಮಣ್ಣು ಕುಸಿದಿದೆ. ಹಾಗಾಗಿ ಆ ಕಡೆಯಿಂದಲೂ ತೆಗಿತಾ ಇದ್ದಾರೆ, ಕುಮಟಾ ಕಡೆಯಿಂದ ಮತ್ತು Ankola ಸೈಡಿಂದಲೂ ಮಣ್ಣು ತೆಗಿತಾ ಇದ್ದೀವಿ. ಆದಷ್ಟು ಈ ದಿವಸನೇ ಮತ್ತೆ ರಸ್ತೆ ವಾಹನಗಳಿಗೆ ಸಂಚಾರಕ್ಕೆ ಅನುಕೂಲತೆಯನ್ನು ಮಾಡ್ಕೊಳ್ಳಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇನ್ನು ರಸ್ತೆ ಒಂದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಾಗಿದೆ, ಹೌದು, ಯಾವುದೇ ರೀತಿಯ ಒಂದು ಮುನ್ನೆಚ್ಚರಿಕೆ ಕ್ರಮಗಳು ಇಲ್ಲ ಅಂತ ಸ್ವತಃ ಸಚಿವರೇ ಆರೋಪ ಮಾಡ್ತಾ ಇದ್ದಾರೆ ಅಂತದ್ದು. ತಾವು ಏನು ಕ್ರಮ ತಗೊಳ್ತಾ ಇದ್ರು ಅಥವಾ ಮಾತಾಡಿದ್ದಾರೆ ಸರ್ ರಾಷ್ಟ್ರೀಯ ಪ್ರಾಧಿಕಾರದ ಜೊತೆ?
ಅವ್ರ ಹತ್ರ ಇನ್ನೂ ಮಾತಾಡಿಲ್ಲ. ಈಗೇನಿದ್ರು ಫಸ್ಟು ನಾವು ಅದನ್ನು ತೆರವುಗೊಳಿಸೋ ಕಾರ್ಯ ಮತ್ತು ಪರಿಹಾರ ಕಾರ್ಯ ಇದನ್ನು ಕ್ರಮ ಕೈಗೊಂಡಿದ್ದೀವಿ. ಮೀಟಿಂಗ್ನಲ್ಲಿ ಡಿಸ್ಕಸ್ ಮಾಡ್ತೀವಿ.
ಎಸ್, ಇದು ಒಂದು ತಹಶೀಲ್ದಾರ್ ಅವರ ಮಾಹಿತಿ. ಕ್ಯಾಮ್ರಾಮನ್ ನಾರಾಯಣಗೌಡ ಜೊತೆ Sunil Patil, Public TV, Karwar.
So ಅಲ್ಲಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿದ್ದಾರೆ. ಅವರ ಅಂತ್ಯಕ್ರಿಯೆಯನ್ನ ಮಾಡಲಾಗ್ತಾ ಇದೆ. Shirur ಬಳಿಯ ಗುಡ್ಡ ಕುಸಿತದಲ್ಲಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿರುವಂಥದ್ದು ಬಹಳ ಕಷ್ಟದ ಸಮಯ ಈಗ ಆ ಕುಟುಂಬಕ್ಕೆ. ಮೂರು ಜನರ ಅಂತ್ಯಕ್ರಿಯೆ, ಮೂರು ಜನರನ್ನ ಕಳೆದುಕೊಂಡಿರುವಂತಹ ದುಃಖ ಎಷ್ಟೇ ನಾವು ಹೇಳ್ಬೋದು, ಅವ್ರಿಗೆ ಶಕ್ತಿ ಕೊಡಲಿ ಅದು ಕೊಡಲಿ ಅಂತೇಳಿ, ಹೈಲಿ ಇಂಪಾಸಿಬಲ್. ನನ್ನ ಸಹೋದ್ಯೋಗಿ ಈಗ ಸುನಿಲ್ ಪಾಟೀಲ್ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸುನಿಲ್, ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ ಮತ್ತೆ ಕಾರೇನೋ ಸಿಕ್ಕಾಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆಯೂ ಕೂಡ ಲಾರಿ ಚಾಲಕರೊಬ್ರು ಹೇಳ್ತಾ ಇದ್ರು, ನಮ್ಮ ಮುಂದೆ ಓವರ್ಟೇಕ್ ಮಾಡ್ಕೊಂಡೊಂದು ಕಾರ್ ಹೋಯ್ತು, ಅದು ಡೆಫಿನೆಟ್ಲಿ ಸಿಕ್ಕಾಕೊಂಡಿರುತ್ತೆ, ಅದು ಪಾರಾಗಕ್ಕೆ ಚಾನ್ಸೇನಿಲ್ಲ ಅಂತಿದ್ರು. ಸೊ ಕಾರ್ ಇರುವ ಬಗ್ಗೆ ಖಚಿತ ಮಾಹಿತಿಗಳು ಏನಾದರೂ ಸಿಗ್ತಾ ಇದೆಯಾ ಈ ಮಣ್ಣು ಕುಸಿತ ಕೆಳಗಡೆಗೆ?
ಅರುಣ್, ಸದ್ಯಕ್ಕೆ ಒಳಗೆ ಸಿಲುಕಿಕೊಂಡಿರುವಂತ ಯಾವುದೇ ಮಾಹಿತಿ ಪತ್ತೆ ಆಗಿಲ್ಲ. ಬೆಳಗ್ಗೆಯಿಂದಲೂ ಕೂಡ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಸುಮಾರು ಒಂದು 100 ಮೀಟರ್ ಅಷ್ಟು ಮಣ್ಣನ್ನ ಈಗ ತೆಗೆದು ಬೇರೆಡೆ ಸಾಗಾಟ ಮಾಡಾಗಿದ್ರು ಕೂಡ ಒಳಗಡೆ ಯಾವುದೇ ಅವಶೇಷಗಳು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಅಥವಾ ಮೃತದೇಹ ಇರ್ಬೋದು, ಅಥವಾ ಕಾರಿನ ಅವಶೇಷಗಳಿರ್ಬೋದು, ಅಥವಾ ಕ್ಯಾಂಟೀನ್ನ ಒಂದು ಪಿಲ್ಲರ್ ಬಿಟ್ಟರೆ ಬೇರೆ ಏನೂ ಕೂಡ ಇನ್ನೂ ಕೂಡ ಕಾಣಸಿಕ್ಕಿಲ್ಲ ಈ ಭಾಗದಲ್ಲಿ. ಇನ್ನು ಆ ಭಾಗದಲ್ಲಿಯೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಸೊ ಅಲ್ಲಿ ಏನಾದರೂ ಸಿಗುವಂತ ಸಾಧ್ಯತೆಗಳು ಇರುವಂಥದ್ದು. ಇದು ಈಗ ಸದ್ಯಕ್ಕೆ ಒಂದು 100 ಮೀಟರ್ ಅಷ್ಟು ರಸ್ತೆಯ ಒಂದು ಮೇಲಿನ ಮಣ್ಣನ್ನು ತೆಗೆಯಲಾಗಿದೆ. ತಾತ್ಕಾಲಿಕವಾಗಿ ನದಿಯ ಬದಿಗೆ ಹಾಕಲಾಗಿದೆ. ಇನ್ನೊಂದಿಷ್ಟು ಮಣ್ಣನ್ನು ಬೇರೆಡೆಗೆ ಸಾಗಾಟ ಮಾಡ್ತಾ ಇರುವಂಥದ್ದು. ಇದು ಈಗ ಶಿರೂರಿನ ರಸ್ತೆಯ ದೃಶ್ಯಾವಳಿಗಳಾದ್ರೆ ಪಕ್ಕದಲ್ಲೇ ಈಗ ಮಣ್ಣು ಪ್ರಮಾಣ ನದಿಗೆ ಬಿದ್ದು ನದಿಯ ನೀರು ಬೇರೆಡೆಗೆ ಆರಿದಂಥ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ಮತ್ತೊಂದೆಡೆ ರಕ್ಷಣಾ ಕಾರ್ಯ ನಡೀತಾ ಇರುವಂಥದ್ದು. ಇನ್ನು ಈಗ ಸದ್ಯ ಮಾಹಿತಿ ಲಭ್ಯ ಆಗಿರುವಂಥದ್ದು ಕೇವಲ ನಾವೇನು ಗ್ಯಾಸ್ ಟ್ಯಾಂಕರ್ ಹೇಳ್ತಾ ಇದ್ದೀವಿ, ಟ್ಯಾಂಕರ್ ಮಾತ್ರ ಲಭ್ಯ ಆಗಿದೆ. ಅದನ್ನು ಒತ್ತು ತಂದಂಥ ಲಾರಿಯ ಸಂಪೂರ್ಣ ಬಾಡಿ ಇಂಜಿನ್ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಅದನ್ನು ಕೂಡ ಒಂದು ಹುಡುಕುವಂಥ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಇನ್ನು ಈಗ ಬೆಳಗ್ಗಿಂದಲೂ ಕೂಡ ಒಂದಿಷ್ಟು ಆತಂಕಗಳು ಎದುರಾಗಿದ್ವು ಅರುಣ್. ಯಾಕಂದ್ರೆ ಈಗೇನು ಗುಡ್ಡ ಕುಸಿತಿದೆ, ಅದರ ಪಕ್ಕದಲ್ಲೇ ಮತ್ತಷ್ಟು ಗುಡ್ಡ ಬಿರುಕು ಬಿಟ್ಟಿತ್ತು. ಇಲ್ಲಿ ನೋಡ್ಬೋದು ಗುಡ್ಡದ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಒಂದು ಆ ಭಾಗದಿಂದ ಬರುವಂತ ನೀರಿನ ಪ್ರಮಾಣ ಜಾಸ್ತಿ ಆಗ್ತದೆ. ಈಗಾಗಲೇ ಗುಡ್ಡ ಕುಸಿತಾ ಇದೆ. ಹೀಗಾಗಿ ಒಳಗಡೆ ಕೇವಲ ಸಿಬ್ಬಂದಿಗೆ ಮಾತ್ರ ಅವಕಾಶ ಕೊಟ್ಟಿರುವಂಥದ್ದು. ಸ್ಥಳದಲ್ಲಿ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ಇಲ್ಲಿ ನೋಡೋ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಈಗೇನು ಪಕ್ಕದಲ್ಲೇ ಕಾರ್ಯ ನಡೀತಾ ಇದೆ, ರಕ್ಷಣಾ ಕಾರ್ಯ. ಅದರ ಪಕ್ಕದಲ್ಲೇ ಮತ್ತೊಂದಿಷ್ಟು ಗುಡ್ಡ ಬೀಳುವಂತ ಆತಂಕ ಎದುರಾಗಿರುವಂಥದ್ದು. ಸೊ ಈ ಪ್ರಮಾಣದ ಗುಡ್ಡ ಏನಾದರೂ ಮತ್ತೆ ಕುಸಿದು ಬಿತ್ತಂದ್ರೆ ಇನ್ನೂ ಕೂಡ ರಕ್ಷಣಾ ಕಾರ್ಯ ತಡವಾಗುತ್ತೆ, ಸಂಪೂರ್ಣವಾಗಿ ರಸ್ತೆ ಬಂದಾಗುವಂತ ಸಾಧ್ಯತೆ ಇರುವಂಥದ್ದು. ಅರುಣ್,
ಓಕೆ ಸುನಿಲ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಸೊ ಅದು ಸಹಜವಾಗಿ ಅಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಕಾಮಗಾರಿ ಮಾಡುವಂತ ಸಂದರ್ಭಗಳಲ್ಲಿ ಪಕ್ಕದಲ್ಲಿ ಕಡಿದಾಗಿ ಕಡಿದಿರುವಂತ ಬೆಟ್ಟಗಳು ಸ್ಲೈಡ್ ಆಗುವಂಥದ್ದೇ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಈಗ ಅಲ್ಲಿ ಒಳಗಡೆಗೆ ನೀರು ಹರಿದುಕೊಂಡು ಬರ್ತಾ ಇದೆ, ಮೇಲ್ಭಾಗದಲ್ಲಿರುವಂಥದ್ದೇನು ಕಾಣೋದಿಲ್ಲ, ಒಳಗಡೆಗೆ ಸಡಿಲ ಆಗ್ತಾ ಹೋಗುತ್ತೆ. Shirur ಗುಡ್ಡ ಕುಸಿದೋಗಿತ್ತಂತೆ. ಪಬ್ಲಿಕ್ ಟಿವಿಗೆ ಪ್ರತ್ಯಕ್ಷ ದರ್ಶಿ ರಾಜು ಅವರು ಈ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮೊದಲು ವಿದ್ಯುತ್ ಲೈನ್ ಕಟ್ಟಾಯ್ತು ಅಲ್ಲಿ, ಅದಾದ ನಂತರ ಕ್ಷಣಾರ್ಧದಲ್ಲಿ ಗುಡ್ಡ ಕುಸಿದು ಬಿತ್ತು. ಕ್ಷಣಾರ್ಧದಲ್ಲಿ ನಾನು ಬದುಕುಳಿದೆ, ಎಷ್ಟು ಜನ ಸಿಕ್ಕಾಕಿಕೊಂಡಿದ್ದಾರೋ ಗೊತ್ತಿಲ್ಲ ಅಂತ ರಾಜು ಅನ್ನೋರು ಪಬ್ಲಿಕ್ ಟಿವಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಜಸ್ಟ್ ಮಿಸ್ ಆಗಿರುವಂಥವ್ರು, ಕ್ಷಣಾರ್ಧದಲ್ಲಿ ಪಾಸ್ ಅಲ್ಲಿಂದ ಬಚಾವಾಗಿ ಆಚೆ ಬಂದಿರುವಂಥವ್ರು. ಸೊ ಇವರ ಹೇಳಿಕೆ ಈಗ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಕಾರಣ ಅಲ್ಲಿ ಎಷ್ಟು ಜನ ಇದ್ರು ಏನು ಒಂದು ಅಂದಾಜಾದ್ರೂ ಸಿಗುತ್ತೆ.
Ankola ತಾಲೂಕಿನ Shirur ಒಂದು ಗುಡ್ಡ ಕುಸಿತಕ್ಕೆ ಸಂಬಂಧಿಸಿದಂತೆ ಪ್ರತ್ಯಕ್ಷ ದರ್ಶಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಿನ್ನೆ ಏನಾಯಿತು, ಯಾವ ಟೈಮಲ್ಲಿ ಗುಡ್ಡ?
ನಿನ್ನೆ 8:30ರಿಂದ 9 ಗಂಟೆ ಒಳಗೆ ಗುಡ್ಡ ಕುಸಿದದು. 9 ಗಂಟೆ ಅಂದರೆ 9ಕ್ಕೆ ಒಂದು 10 ನಿಮಿಷ ಇರ್ಬೇಕಾದ್ರೆ ಗುಡ್ಡ ಕುಸಿದದು ಅದು ಬೆಳಿಗ್ಗೆ.
ಬೆಳಗ್ಗೆ? ಹಾಂ
ನಾವು ಹೋಗ್ತಿರೋ ರನ್ನಿಂಗ್ ಗಾಡಿ ಒಳಗೆ ಹೋಗ್ತಿರೋ ಗಾಡಿಗೆ ಮಣ್ಣು ಕುಸ್ದದ್ದು ನಾವು ನೋಡ್ಕೊಂಡು ಹಿಂದೆ ಹಾಕ್ಬೇಕಂತ ಗಾಡಿ ಬ್ರೇಕ್ ಹೊಡೆದಷ್ಟೇ, ಗುಡ್ಡ ಕುಸ್ದದೇ ಗೊತ್ತಿಲ್ಲ.
ಹ್ಞೂ
2 ಸೆಕೆಂಡ್ ಒಳಗೆ ಗುಡ್ಡ ಕುಸ್ದದು. ನಾವು ನಿಲ್ಸಿದ್ರೊಳಗೆ ಗಾಡಿ ಗುಡ್ಡ ಕುಸ್ದೆ ಕಲ್ಲು ಗಿಲ್ಲೆಲ್ಲ ನಮಗೆ ದುಡ್ಕೊ ಬಂದಿದೆ ನಮ್ಮ ಗಾಡಿಗೆಲ್ಲ.
ಹಾಂ ಹಾಂ ಹಾಂ
ಕಡೆಗೆ ಟ್ಯಾಂಕರ್ ಡ್ರೈವರ್ ಮಂದಿ, ಕಡೆಗೆ ಅಲ್ಲಿ ಚಹಾ ಕುಡುಕ್ ನಿಂತವರು, ಕಡೆಗೆ ಹೋಟೆಲ್ ಜನ, ಹೋಟೆಲ್ನಲ್ಲಿದ್ದವರು ಫ್ಯಾಮ್ಲಿ ಅವರೆಲ್ಲರೂ ಮಣ್ಣು ಪಾಲಾಗಿದ್ದಾರೆ, ನೀರಲ್ಲಿ ಹೋಗ್ಬಿಟ್ಟಿದ್ದಾರೆ ಅವರು.
ಹಾಂ ನಿಮ್ಮ ಕಣ್ಣತ್ರ ನೋಡಿದ್ರಿ ನೀವು ಗುಡ್ಡ ಕುಸಿಯೋದು?
ಹಾಂ ಹಾಂ, ಅಂದಾಜು ಇಲ್ಲ, ಗೊತ್ತಾಗೋದಿಲ್ಲ.
ಎಷ್ಟು ಜನ ಇದ್ರು ಸರ್ ಒಳಗಡೆ?
ಗಾಡಿ ಡ್ರೈವರ್ ಮಂದಿ ಎಲ್ಲ ಹಿಡಿದ್ರೂ ಒಂದು 14ರಿಂದ 15 ಜನ ಆಗು.
14ರಿಂದ 15 ಜನ.
ಹಾಂ
ಫುಲ್ಲು ಕ್ಯಾಂಟೀನೇ ಒಳಗೆ ಹೋಗ್ಬಿಡ್ತಾ?
ಹಾಂ, ಪೂರ ಕ್ಯಾಂಟೀನೇ ಮಣ್ಣಲ್ಲಿ ಹೋಗೋದು, ನೀರಲ್ಲಿ ಹೋಗೋದು.
ಹಾಂ ಹಾಂ ನೀವೆಷ್ಟು ದೂರದಲ್ಲಿದ್ರಿ ಅದು?
ಅವಾಗ ಮಣ್ಣು ಕುಸಿಬೇಕಾದ್ರೆ ಸ್ವಲ್ಪ ದೂರದಲ್ಲೇ ಸ್ಟಾರ್ಟಿಂಗ್ ನಾವಿದ್ರೆ ಸ್ಟಾರ್ಟಿಂಗ್ ಒಳಗೆ ಬಂದು ಹೊಡೆದದೆ ನಮಗೆ ಮಣ್ಣು ಅಷ್ಟು.
ಹಾಂ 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 ಒಳಗಡೆಯಿಂದ.
ಹಾಂ ಹಾಂ, ಇಲ್ಲೇ ಸ್ವಲ್ಪ ಕುತ್ತಿಗೆ ಹೊಡ್ತಾ ಬಿದ್ದದೆ, ಇಲ್ಲೇ ಸ್ವಲ್ಪ ನೋವು ಇದೆ, ಈಗ ಸ್ವಲ್ಪ ನೋವು ಕೊಡ್ತಾ ಇದೆ ಒಳಗೆ ಸೈಡ್.
ಸೊ ನಿಮಗೇನಾದರೂ ಇದಾಗಿದೆ? ಹಾಂ, ಒಳಗಡೆ.
ಹಾಂ, ಸ್ವಲ್ಪ.
ಹಾಂ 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 ಓಕೆ. ನೀವು ಎಲ್ಲಿಗೆ ಹೋಗ್ತಾ ಇದ್ರಿ? ಯಾವುದು
ನಾವು Ankola ದಿಂದ ಕುಮಟಾ ಹೋಗ್ತಾ ಇದ್ದಿದ್ದು. ನಾ ಗಾಡಿ ವೆಹಿಕಲ್ 14 ವೀಲ್ ವೆಹಿಕಲ್ ನಮ್ಮದು.
ವೆಹಿಕಲ್ಲು? 14 ವೀಲರ್. ಹಾಂ ಹಾಂ
14 ವೀಲ್ ನಾ ಡ್ರಾಪ್ ಹಾಕೊಂಡೆ ಕುಮಟಾ ಹೋಗೋನಾಗಿದ್ದೆ ನಾ ಕೆಲಸಕ್ಕೆ.
ಓಕೆ.
ಗಾಡಿ ಒಳಗೆ ನಾ ಇದ್ದೆ.
ಹ್ಞೂ
ಕಡೆಗೆ ಏನಾಯ್ತು ಅಂದ್ರೆ ಮೇನ್ ವೈಯರ್ ಒಂದು ಅಲ್ಲಿತ್ತು.
ಹ್ಞೂ ಹ್ಞೂ
ಅದು ಮೇನ್ ವೈಯರ್ ಒಂದು ಕಟ್ಟಾಗಿ ನೀರಲ್ಲಿ ಬರ್ತಿತ್ತು. ಅದು ಮೇನ್ ಈ ಸೈಡ್ ನೋಡಿದ್ರೆ ಲೆಫ್ಟ್ ಸೈಡ್ ಗುಡ್ಡ ಕುಸಿತಿತ್ತು.
ಹ್ಞೂ ಓಕೆ.
ಅದು ನೋಡ್ಕೊಂಡೆ ನಾವು ಹಿಂದೆ ಹಾಕ್ಬೇಕಾದ್ರೊಳಗೆ ನಮಗೆ ಬಂದು ಹೊಡೆದದೆ.
ಅಂದರೆ ಫಸ್ಟ್ ಅದು ಹೈ ಟೆನ್ಷನ್ ಓವರೇ ಮುರಿದು ಹರಿದು ಬಿತ್ತು.
ಹಾಂ, ಒಂದೇ ಹೊತ್ತಿಗೆ ಇಳ್ದದೆ ಮಣ್ಣು ಪೂರಾ, ಒಂದೇ ಹೊತ್ತಿಗೆ ಇಳ್ದದೆ.
ಹಾಂ
ಏನು ಸೆಕೆಂಡ್, ಒಂದು 2 ಸೆಕೆಂಡ್ ಒಳಗೆ ಮಣ್ಣು ಒಂದೇ ಹೊತ್ತಿಗೆ ಇಳ್ದದೆ.
ಓಕೆ.
ನೀವು ನೋಡಿ ಗಾಬರಿ ಆದ್ರಿ.
ಹಾಂ,
ನಿಮ್ನ ಹೆಂಗೆ, ನೀವು ಹೆಂಗೆ ರೆಸ್ಕ್ಯೂ ಆದ್ರಿ?
ಅಲ್ಲಂದ್ರೆ ನಮಗೆ ದೂಡ್ಕೊಂಡು ನಮ್ಮ ಗಾಡಿ ಸೈಡಿಗೆ ತಂದು ಹೊತ್ತಾಗ್ತ, ಅವಾಗ ನಾವು ಪಾರಾಗಿರಿ.
ನೀವು ಎಷ್ಟು ಜನ ಇದ್ರಿ ಗಾಡೀಲಿ?
ನಾವು 3 ಜನ ಇದ್ರು ಗಾಡಿಯಲ್ಲಿ, 3 ಜನ ಇದ್ರು.
3 ಜನ ಇದ್ರಾ? ಓಕೆ, ನೀವು ಈಗ ಆರೋಗ್ಯ ಚೆನ್ನಾಗಿದೆ. ಏನು ನಿಮ್ಮ ಹೆಸರು?
ಆರೋಗ್ಯ ಸ್ವಲ್ಪ ರಾಜರು Ankola.
ನಿಮ್ದು ಯಾವರು? Ankola. ಎಸ್, ಇದು ಒಂದು ಪ್ರತ್ಯಕ್ಷದರ್ಶಿಯ ಒಂದು ಭೀಕರತೆ ನಿನ್ನೆ ಯಾವ ರೀತಿಯಾಗಿತ್ತು. ಮೊದಲಿಗೆ ಇವರೊಬ್ಬರೇ ಈಗ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಕ್ಯಾಮ್ರಾಮನ್ ನಾರಾಯಣಗೌಡ ಜೊತೆ ಸುನಿಲ್ ಪಾಟೀಲ್, Public TV, Karwar.